ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ವಿಶ್ವಾಸವೆಂಬ ಭತ್ತ ಒಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವಧನದೊಡೆಯ ಅಂತ ಒಕ್ಕಲಿಗರ ಮುದ್ದಣ್ಣ ಅವರು ಕೃಷಿಯ ಬಗ್ಗೆ ಒಂದು ಕಡೆ ಬಹಳ ಸೊಗಸಾಗಿ ಒಂದು ವಚನವನ್ನು ಹೇಳ್ತಾರೆ. ಪ್ರಿಯ ವೀಕ್ಷಕ ಬಂಧುಗಳೇ, ಇಂದಿನ ರೈತ ಮಿತ್ರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಭಾರತ ನಿಂತಿರುವುದೇ ಒಂದು ಕೃಷಿಯ ಮೇಲೆ. ಯಾವ ದೇಶದ ಕೃಷಿ ಪ್ರಗತಿ ಪಥದತ್ತ ಸಾಗುತ್ತದೋ ಅಂತಹ ದೇಶ ಜಗತ್ತಿನಲ್ಲೇ ಒಂದು ಪ್ರಗತಿ ಪಥವನ್ನು ಕಾಣಲಿಕ್ಕೆ ಸಾಧ್ಯ. ಯಾಕೆ ಹೇಳ್ತೇನೆ ಅಂದರೆ, ರೈತನನ್ನು ಅಥವಾ ಕೃಷಿಯನ್ನು ದೇಶದ ಬೆನ್ನೆಲುಬು ಅಂತ ನಾವು ಕರಿತೀವಿ. ಒಂದು ದೇಶದ ಆರ್ ಒಂದು ದೇಶ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಪ್ರಗತಿಯನ್ನು ಕಾಣಬೇಕಾದ್ರೆ ಆ ದೇಶದ ಮೂಲ ಏನು ಕೃಷಿ ಇರುತ್ತೆ, ಆ ಕೃಷಿಯ ಒಂದು ನೇತಾರ ಯಾರಿರ್ತಾರೆ, ಕೃಷಿಕ, ಅವರು ಅಭಿವೃದ್ಧಿಯಾದಾಗ ಮಾತ್ರ. ಈ ದಿಶೆಯಲ್ಲಿ ನಮ್ಮ ಬಸವ ಟಿವಿಯ ಒಂದು ರೈತ ಮಿತ್ರ ಕಾರ್ಯಕ್ರಮದಡಿ ಕಾರ್ಯಕ್ರಮದಡಿಯಲ್ಲಿ ಅನೇಕ ಪ್ರಗತಿಪರ ರೈತರನ್ನು ಆಹ್ವಾನಿಸಿ ಅವರ ರೈತರ ಬದುಕನ್ನು ದರ್ಶನಗೊಳಿಸಲಿಕ್ಕೆ, ನಿಮ್ಮ ಮುಂದೆ ತೆರೆದಿಡಲಿಕ್ಕೆ, ಹಾಗೆಯೇ ಕೃಷಿಯ ಬಗ್ಗೆ ವಿವಿಧ ಚಟುವಟಿಕೆಗಳ ಆಗುಹೋಗುಗಳ ಬಗ್ಗೆ ತಿಳಿಸಿಕೊಡಲಿಕ್ಕೆ ಸತತವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬಂದಿದೆ. ಈ ದಿಶೆಯಲ್ಲಿ ಇವತ್ತಿನ ಒಂದು ರೈತ ಮಿತ್ರ ಕಾರ್ಯಕ್ರಮದಡಿಯಲ್ಲಿ ನಮಗೆ ವಿಶೇಷವಾಗಿ ಅತಿಥಿ ಆಗಮಿಸಿದ್ದಾರೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಾನಟ್ಟಿ ಗ್ರಾಮದ ಮುತ್ತಪ್ಪ ಅಲ್ಲಪ್ಪ ಸವದಿಯವರು. ಸರ್, ನಿಮಗೆ ಈ ಒಂದು ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ ಹಾಗೂ ಶರಣ ಶರಣಾರ್ಥಿ.
ನಮಸ್ಕಾರ.
ಈಗ ನೀವು ಹುಳುಗಳನ್ನ ಯಾವ ರೀತಿ ಮಾರ್ತೀರಿ? ಮಾರಾಟ
ಈಗ ಅದು ಏನೈತ್ರಿ ಸರ್, ನಾವು ಈಗಾಗಲೇ ಈಗ ಡೆಮಾನ್ಸ್ಟ್ರೇಟರ್ಗಳು ಮತ್ತು ಹೆಚ್ಚಾನೆಚ್ಚ ಇಲಾಖೆದಿಂದ ಒಂದು ಸ್ವಲ್ಪ ಇದು ಭಾಳ ಕಡಿಮೆ, ಸ್ಟಾಫ್ನವ್ರು ಭಾಳ ಕಡಿಮೆ ಮಾಡ್ಯಾರ ಈ ಸರ್ಕಾರ ರೀ. ಈ ರೇಷ್ಮೆ ಇಲಾಖೆ ಐತೆ ಅನ್ನೋದು ಅಟ್ಟ ರೀ. ಅದ್ರ ಹಿಂದೆ ಸೌಲಭ್ಯ ಆಗಿನಂಗೆ ಬಂದು ಹೇಳೋದು ಅದು ಇದು ಯಾವ ಥರದ್ದು ರೈತರಿಗೆ ಈಗ ಸೌಲಭ್ಯ ಅವ್ರು ಹೇಳಾಕೋತಾ ಇರಲ್ಲ, ಅದನ್ನ ಒಂದು ಗೈಡೆನ್ಸ್ ಕೊಡಾಕೋತಾ ಇರಲ್ಲ. ಆದ್ರೂ ಅದಕ್ಕೆ ಅದು ಎಲ್ಲ ಈ ನಮ್ಮ ಚಾಕಿ ಸೆಂಟ್ರ್ ಮೇಲೆ ಹೊರಿ ಬಿದ್ದೈತ್ರಿ.
ಹ್ಮ್ ಹ್ಮ್.
ಏನು ಮಾಡ್ತಾರೆ, ಏಪ್ ನಾವು ಒಟ್ಟು ರೇಷ್ಮೆ ಹಚ್ತ ಹಚ್ಚಪ್ಪ ನಾವು ಹಚ್ಚಿರ್ತ ಹೇಳ್ಬಿಟ್ಟಿರ್ತಾರೆ. ಅದು ಏನೇನ ಏನು ನಾವೆಲ್ಲ ಹೇಳ್ತಾ ಹಚ್ಚಿರಪ್ಪ ಐತ್ರಿ ಅವ್ರ. ಮತ್ತು ಆಗಾಗ ನಾವು ಸ್ವಲ್ಪ ಹೋಗಿ ಮಾಡೋದ್ರಿಂದ ಅಲ್ಲಿ ಇದಾಯ್ತು.
ಮಾಹಿತಿ ಕೊಟ್ಟು
ಆವಾಗ ಅವ್ರು ಏನು ಮಾಡ್ತಾರೆ, ಈಗ ನಮ್ಮ ಚಾಕಿ ಸೆಂಟ್ರಕ್ಕೆ ಒಂದು ಅಂಟ್ಕೊಂಡು ಬಿಡ್ತಾರೆ. ನಮಗೆ ಒಂದು ಮರಿ ಇಟ್ಟು ಕೊಡ್ರಿ, ನಮ್ಮ ತಪ್ಲು ಇಷ್ಟು ಬಂದೈತಿ, ನಮ್ಮದು ಒಂದು ಎರಡು ಎಕರೆ ಐತಿ, ಒಂದು ಎಕರೆಗೆ ನಮಗೆ ಇಷ್ಟು ತಪ್ಲ ಇಷ್ಟು ಮೇಯ್ತಾವು ಕೊಡ್ರಿ ಅಂದಾಗ ಅದನ್ನೆಲ್ಲ ಇಂಡೆಂಟ್ ಮಾಡ್ಕೊಂಡ ಇವ್ ನಮ್ಮ ಮಗ ಏನದಾನ್ರಿ ಬ್ರದರ್ ಮಗ ಇಂಡೆಂಟ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಮೊಟ್ಟೆ ಆಗೋಟ್ಟು ಒಂದು ಸಂಗ್ರಹ ಮಾಡ್ತಾನ್ರಿ ರೈತರನ್ನ. ನಿಧಾನ ಅವ್ರೊಂದು ಮೂವತ್ತು ಮಂದಿ, ಇಪ್ಪತ್ತು ಇಪ್ಪತ್ತೈದು ಮಂದಿ, ಐವತ್ತ ನೂರ ಎರಡು ನೂರ ಹಿಂಗೆ ಎಲ್ಲಾರು ಸೇರಿ ಅದನ್ನ ಮೈಸೂರ ಅಥವಾ ಬೆಂಗಳೂರ ಇಲ್ದ್ರನ ಇದು ತಲಘಟ್ಟಪುರ ಈ ದೊಡ್ಡ ದೊಡ್ಡ ಗ್ರನೇಜ್ಗಳಿಗೆ ಅವು ಅವು ಇಂಡೆಂಟ್ ಮಾಡ್ತಾನೆ. ನಮಗೆ ಇಂತಿಷ್ಟೊಂದು ಐದು ಸಾವಿರ ಮೊಟ್ಟೆ ಬೇಕು, ಇಂಥ ತಾರೀಕಿಗೆ ಬೇಕು.
ಅಂದಾಗ ಒಂದು ಎರಡು ದಿವಸ ಅವ್ನು ಕೇಳಿದ ಹೆಚ್ಚು ಕಮ್ಮಿ ಆಗಿ ಇವರು ಈಗ we are L ಮೂಲಕ ಎಸ್ ಆರ್ ಎಸ್ ಮೂಲಕ ನಮ್ಮ ಮಾಲಿಂಪುರ ತನಕ ಅದನ್ನು ಇದನ್ನು ಬಾಕ್ಸ್ ಅವ್ರಿಗೆ ಇದನ್ನು ಇಂಡೆಂಟ್ ಮಾಡಿ ಅವ್ರಿಗೂ ಕ್ಯಾಶ್ ಎಲ್ಲ ಪೇಮೆಂಟ್ ಮಾಡಿ ಕಳಿಸ್ತಾರೆ.
ಕಳಿಸ್ತಾರೆ.
ಅದನ್ನು ಅಲ್ಲಿ ಅವರು ಹೋದ ಅದನ್ನು ನಮ್ಮ ಚಾಕಿ ಸೆಂಟ್ರ್ದಾಗ ಅದನ್ನೆಲ್ಲ ಡಿವೈಡ್ ಮಾಡಿ ಒಂದು ಮೂರು ನಾಲ್ಕು ಒಂದು ಟ್ರೇ ಸೈಜ್ ಅದಾವ್ರಿ ಸರ್ ಅವು ಪ್ಲಾಸ್ಟಿಕ್ ಟ್ರೇಗಳು.
ಹ್ಞೂ ಹ್ಞೂ.
ಆ ಮೂರು ನಾಲ್ಕು ಸೈಜ್ದಾಗ ಹತ್ತತ್ತರಂತಿ ಅವನ ಇಟ್ಟ ಮೇಷಿ ಆ ಮೊಟ್ಟೆಗಳು.
ಯಾವುದು ಮ ಇದು ಮೊಟ್ಟೆಗಳನ್ನ?
ಅದು ಮೊಟ್ಟೆ ಅಂದ್ರೆ ನೀವಾಗಲೇ ಈಗಾಗಲೇ ನಿಮಗೆ ಮಾಹಿತಿ ಇರಬೇಕು.
ಅದು
ಆದರೂ ಈಗ ನಮ್ಮ ರೈತ ಮಿತ್ರರಿಗೆ ನಾವೆಲ್ಲ ರೇಷ್ಮೆ ಇಲಾಖೆ ಮಿತ್ರರಿಗೆ ನಾವು ಹೇಳೋ ಸಲುವಾಗಿ ನಾವು ಹೇಳೋದು ಏನಿದ್ರೆ ಭಾಳ ಇದಿಲ್ಲ.
ಹ್ಞೂ.
ಈ ಕಡೆ ಅಂತೂ ಭಾಳ ನಮಗೆ ಎಪ್ಪತ್ತು ಪರ್ಸೆಂಟ್ ಐತಿ, ಅಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಅಟ್ಟ ಇದ್ದಂಗೆ ಗೊತ್ತಲ್ರಿ ಸರ.
ಅದು ಎಲ್ಲರಿಗೂ ಗೊತ್ತಾಗಲಿ, ಹೇಳಿ ಏನಂಬುದು.
ಅದು ಏನೈತಲ್ಲ ಈಗ ಅದು ಒಂದು ಆಗ ನಾವು ಇಡುವಾಗ ಒಂದು ಒಂದು ಹಿಂಗೆ ಒಂದು ಒಂದು ನಾಣ್ಯ ರೂಪಾಯಿದ ನಾಣ್ಯದಷ್ಟು ಒಂದು ಗ್ರೂಪ್ಗೆ ಒಂದು ಲೆಂಗ್ಸ್ ಅಂತೇಳಿ ಇತ್ತು, ಅದನ್ನ ಕಾಗದ ಮೇಲೆ ಹಾಕಿದ್ರು.
ಹ್ಞೂ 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 ಹ್ಞೂ
ಈಗ ಏನು ಮಾಡಾಕತ್ತಾರೋ ಒಟ್ಟು ಅದನ್ನ ಬಿಡಿ ಬಿಡಿ ನಮ್ಮ ಕಸಕಸಿ ಕಾಳು ಟೈಪ್ ಅಗದಿ ಸೂಕ್ಷ್ಮ ಅವನೀಗ ಮಾಡಿ ಅವು ಗ್ರಾಮ್ ಮೇಲೆ ಈಗ ಇದು ಮಾಡಾಕತ್ತಾರ.
ಹ್ಞೂ ಹ್ಞೂ. ಗ್ರಾಮ.
ಹ್ಞೂ, ಅದು ಅಂದಾಜಾಗ ಅಂದಾಜು ಮಾಡಿದಾಗ ನಾವು ಒಂದು ಮೊಟ್ಟೆಗೆ ನಾಲ್ಕೂವರೆ ನೂರ ಐದೂವರೆ ನೂರ ಪರ್ ಕಾಳು ಸಾಸಿವೆ ಕಾಳು, ಅದಕ್ಕೆ ಒಂದು ಒಂದು ಮೊಟ್ಟೆ ಈ ಥರ ಒಂದು ಅದು ಎಲ್ಲ ರೈತರಿಗೆ ಅದು ಈಗಾಗಲೇ ಮಾಹಿತಿ ಇದ್ದದ್ದೈತ್ರಿ.
ಹ್ಞೂ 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 ಹ್ಞೂ
ಆ ಥರ ಇದ್ದದ್ದು ಈಗ ಗ್ರಾಮ್ ಮ ಹದಿನೆಂಟು ಗ್ರಾಮಿಗೆ ಐವತ್ತು ಇದ್ರಿ ಲೆಗ್ಸ್ ಐವತ್ತು ಮೊಟ್ಟೆ ಅಂದ್ರೆ ಮೂವತ್ತ ನಾಲ್ಕು ಗ್ರಾಮಿಗೆ ನೂರು ಮೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಬಂದ್ರೆ ಅಲ್ಲಿ ಹೋಗಿ ಡಿವೈಡೇಷನ್ ಮಾಡಿ ಈಗ ನಮ್ಮ ಮಗ ಮಗ ಅದಾನಲ್ಲ ಅವೆಲ್ಲ ನಾವು ಆಳುಗಳು ತೊಗೊಂಡು ಎಲ್ಲ ತೊಗೊಂಡು ಆ ಥರ ಮಾಡಿ ಒಂದು ಟ್ರೇದಾಗ ಎರಡು ಮೂರು ಸೈಜ್ ಟ್ರೇದಾಗ ಹತ್ತರಂತಿ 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 ಹಿಂಗೆ ಮೇಯಿಸಿ ಆ ಹತ್ತರಂತಿ ಮೇಯಿಸಿದ ಟ್ರೇಗಳನ್ನ ಅವು ಈಗ ಎರಡು ಮೂರು ಜಿಲ್ಲಾ ಏನೋ ಈಗ ಬೇಡಿಕೆಯನ್ನು ಇಂಡೆಂಟ್ ಮಾಡಿರ್ತಾರಲ್ಲ ಆ ಟೈಮ್ದಾಗ ಆ ಮರಿಗಳನ್ನ ಈ ಎಂದ ಚಾಕಿ ಹಾಕಾವು ಏನೋ ಎಲ್ಲ ಅದ್ರ ಮೇಲೆ ಬರ್ದಿರ್ತಾರೆ.
ಹ್ಞೂ ಹ್ಞೂ.
ಆ ಟಪ್ ಟೈಪ್ ಚಾಕಿ ಮಾಡಿ ಅವನ್ನೆಲ್ಲ ಕ್ಲೀನಾಗಿ ತೊಳೆದ ಮಾಡಿ ಆ ಮರಿ ಮಾಡಿ ಹತ್ತು ಒಂಬತ್ತನೇ ದಿನಕ್ಕೆ ಆ ಸುಣ್ಣದ ಪುಡಿ ಬಡದ ಎರಡನೇ ಜ್ವರಕ್ಕೆ ಕೂತಿರ್ತಾವೆ. ಆ ಟೈಮ್ದಾಗ ಈ ಸಣ್ಣ ಮಿನಿ ಟ್ರಕ್ಗಳು ಅಶೋಕ್ ಲೈಲ್ಯಾಂಡ್ ಟ್ರಕ್ಗಳು ಎರಡರಿಂದ ಮೂರು ಟ್ರಕ್ ಒಂದು ಟ್ರಕ್ಕಿನಾಗ ಎರಡೆರಡು ಸಾವಿರದಂತೆ ಮಾಡಿಕೊಂಡ ಈ ಕಡೆ ಕುಷ್ಟಗಿ, ಬಾಗಲಕೋಟೆ, ಇಳಕಲ್ಲ ಹಾಂ ಎಲ್ಲ ಕಡೆ ಸಾಗಿಸ್ತಾರೆ.
ಎಲ್ಲ ಕಡೆಗೆ ಸಾಗಿಸ್ತೀರಿ.
ರೈತರ ಮನೆಗೆ ಓದ್ ಕೊಡ್ತಾರೆ.
ಅದೇ ಒಂದು ನೂರು ಹುಳ ಒಬ್ಬ ರೈತರು ಖರೀದಿ ಮಾಡಬೇಕಂದ್ರೆ ಎಷ್ಟಾಗುತ್ತೆ?
ಅದು ಅವ್ರಿಗೆ ನಮ್ಮ ಮೂಲಕ ಖರೀದಿ ಮಾಡ್ಬೇಕಾದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಈಗ ನಾವು ರೇಟ್ ಮಾಡಿದ್ವಿ ಸರ್ ನೂರಕ್ಕೆ ರೀ, ನೂರಕ್ಕೆ.
ಎಷ್ಟಕ್ಕೆ? ನೂರಕ್ಕೆ? ನೂರಕ್ಕೆ.
ಈ ಕಡೆ ಮತ್ತು ಈ ಈ ಚಾಕಿ ಸೆಂಟ್ರ್ ಈ ನಮ್ಮ ದಕ್ಷಿಣ ಕರ್ನಾಟಕ ಚಾಕಿ ಸೆಂಟರ್ದವ್ರು ನಾಲ್ಕು ಸಾವಿರದ ನಾಲ್ಕೂವರೆ ಸಾವಿರ ಮಾಡ್ಯಾರ ರೀ.
ಇವು ಹ್ಞೂ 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 ಹ್ಞೂ.
ಆದ್ರೆ ನಾವು ಅಲ್ಲಿ ಮೂರು ಸಾವಿರದ ಐದುನೂರಾಗ ಏನೋ ಇದು ರೀ.
ಮೂರು ಮೂರುವರೆ ಮೂರುವರೆ ಸಾವಿರ.
ಹಾಂ ಹಾಂ ಮೂರು ವರ್ಷ ಮೂರು ವರ್ಷ.
ಈಗ ಒಂದು ಎಕರೆ ರೇಷ್ಮೆ ಕಡ್ಡಿ ಹಾಕಿದ್ದೀರ ಹಾಕಿದ್ದಾರೆ ರೈತರು ಅಂತ ಹೇಳಿ ಅವ್ರಿಗೆ ಎಷ್ಟು ಹುಳ ಬೇಕಾಗ್ತವೆ?
ಅದು ಮೊದಲನೇ ಒಂದು ಆರು ತಿಂಗಳ ಒಂದು ಎರಡು ಬ್ಯಾಚಿ ಇವತ್ತು ಒಂದು ಜೂನ್ದಾಗ ಪ್ಲಾಂಟೇಶನ್ ಮಾಡ್ರಂದ್ರೆ ಅದು ಇದಕ್ಕೆ ಡಿಸೆಂಬರ್ ನವಂಬರ್ ಡಿಸೆಂಬರ್ ಅದು ಚಾಲ್ತಿ ಆಕೈತಿ.
ಹ್ಞೂ. ಸೊಪ್ಪು ಬರುತ್ತೆ.
ಆವಾಗ ಅವ್ರಿಗೆ ಇಡಾಕ ಒಂದು ಅದು ಇದ್ರ ಸಿಗ್ತೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ದಾಗ ಒಂದೊಂದು ಅದು ಇದಿರೋದ್ರಿಂದ ಅದಕ್ಕೆ ಏನಾಕೈತೆ ಸರ್, ಇಂಪ್ರೂವ್ ಭಾಳ ಇರೋದಿಲ್ಲ ಅದು ಇಳುವರಿ ತಪ್ಪಲು ಇಳುವರಿ ಭಾಳ ಹೊಂಡದಿಲ್ಲ ಸರ್.
ಹ್ಞೂ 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 ಹ್ಞೂ.
ಭಾಳ ಹೊಂಡ್ಲಾರ್ಕ ಅವ್ರಿಗೆ ಈಗ ನಮ್ಮನ್ನ ಒಟ್ಟು ಕೇಳ್ತಾರೆ, ನಾವು ಒಟ್ಟು ಹೋಗಿ ನೋಡಿ ಅವರಟ್ಟು ಇದು ಮಾಡಿ ಅಲ್ಲೇ ಮತ್ತು ಮಾಹಿತಿ ಜನ ಜನ ಕೂಡಿ ಒಂದು ಎಕರೆಕ ಈ ಸಲ ನಿಮ್ಗೆ ಭಾಳ ಮೇಯ್ದ್ರಪ್ಪ ಒಂದು ಐವತ್ತು ಅರವತ್ತು ಮೊಟ್ಟೆ ಅಟ್ಟ ಇಡು, ಅತ್ತನ್ನುವಂಥ ಒಂದು ಅವ್ರಿಗೆ ಹೇಳಿದಾಗ ಹೊಸ ರೈತರು ಇರ್ತಾರೆ, ಅವ್ರಿಗೆ ಅದನ್ನ ಐವತ್ತು ಅರವತ್ತು ಮೊಟ್ಟೆ ನನಗೆ ಇಟ್ಟು ಕೊಟ್ಟು ಬಿಟ್ಟಿರ್ತಾರೆ ನಾವು.
ಹ್ಞೂ ಹ್ಞೂ ಹ್ಞೂ
ಅದ ಒಂದು ಎರಡು ವರ್ಷ ಆದ್ರೆ ಅದ ಒಂದು ನೂ ಒಂದು ಎಕರೆದಾಗ ಎರಡು ನೂ ಇನ್ನೂರು ಮೊಟ್ಟೆ ಮೇಯ್ಬೋದು ರೀ.
ಹ್ಞೂ ಹಾಂ, ಸೊಪ್ಪು ಚೆನ್ನಾಗಿ ಸೊಪ್ಪು ಚೆನ್ನಾಗಿ ಬಂದಿರುತ್ತೆ ಅಂತ.
ಬ್ರ್ಯಾಂಚಸ್ ಹೊಡೆದು ಅದೆಲ್ಲ ಇಂಪ್ರೂವ್ ಆಗಿ ಸೊಪ್ಪು ಚೆನ್ನಾಗಿ ಬಂತು.
ಹ್ಞೂ.
ಮತ್ತು ರೈತರಿಗೂ ಇದರಿಂದ ದೊಡ್ಡ ಲಾಭ ಐತಿ.
ಆ ಸೊಪ್ಪಲ್ಲಿ ಅಂದರೆ ಬೇರೆ ಬೇರೆ ಜಾತಿ ಇದೆ ನಾವು ಕಡ್ಡಿ ಹಾಕುವಾಗ.
ಜಾತಿ ಐತ್ರಿ ಸರ್ ಆಯ್ತು. ಅದು ಎಸ್ ತರ್ಟಿ ಸಿಕ್ಸ್ ರೀ, ಎಮ್ ಫೈವು ಲೋಕಲ್ಲ ವೆರೈಟಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೂ ಇವು ಮೈಸೂರು ವೆರೈಟಿ ಭಾಳ ವೆರೈಟಿ ತೆಗೆದ್ರು ಹೆಚ್ಚು ವಿ ಒನ್ ತಳಿ ಅನ್ನುವಂಥ ಅದೊಂದು ಭಾಳ ಪ್ರಚಲಿತ ಆಗಿ ಅದ್ರ ಅದೊಂದು ಭಾಳ ಎಲ್ಲರಿಗೂ ಎಲ್ಲೆಲ್ಲ ಅದು ಭಾಳ ಈಗ ಮುಂದೈತಿ.
ಯಾವ್ದು ಚೆನ್ನಾಗಿ ಬರುತ್ತೆ?
ವಿ ಒನ್ ರೀ, V one V one ರೀ, ಅದೇ ಚೆನ್ನಾಗಿ ಬರ್ತೈತಿ, ಇಳುವರಿ ಚೆನ್ನಾಗಿ ಬರ್ತೈತೆ ರೀ.
V one ಅಂತ. ಈಗ ಅದೇ ಚೆನ್ನಾಗಿ ಸೊಪ್ಪು ಬರುತ್ತೆ. ಹ್ಞೂ ಹ್ಞೂ. ಈ ಮೊಟ್ಟೆಯಲ್ಲಿ ಬೇರೆ ಬೇರೆ ತಳಿ ಇದೆ ಇದರಲ್ಲಿ.
ಮೊಟ್ಟೆಯಲ್ಲಿ ಬೇರೆ ಬೇರೆ ತಳಿ ಅಂದ್ರೆ ಈಗ ಈ ನಮ್ಮಲ್ಲಿ ಸಿಲ್ಕಿಗೆ ಅಷ್ಟೇ ನಮ್ದು ಬರ್ತೈತೆ ರೀ.
ಹ್ಞೂ
ಈಗ ಮೊಟ್ಟೆ ಇದನ್ನ ಮಾಡಾಕ ಗೂಡ ಕಟ್ ಮಾಡಿ ಒಳಗೆ ಅದನ್ನ ಹುಳುಗಳ್ನ ತಕೊಳಕ ಅದು ಬೇರೆ ಬರ್ತೈತೆ ರೀ. ಅದು ಟೂ ಎ ಟೂ ಬಿ ಅಂತ ಹಿಂಗೆ ಅವು ಬರ ಅವನೇನು ಆ ಕಡೆ ಬೆಳೆದಿಲ್ಲ ರೀ ಯಾರು.
ಹ್ಞೂ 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 ಹ್ಞೂ. ಈಗ ಹುಳುಗಳೆಲ್ಲ ಬೆಳೆದಿಂದೆ ಈಗ ಒಂಬತ್ತು ದಿನದ ಹುಳ ಕೊಡ್ತೀರಿ.
ಹ್ಞೂ ಹ್ಞೂ ರೀ,
ಒಬ್ಬ ರೈತ ಬರ್ತಾನೆ, ಒಂದು ಎಕರೆ ಜಮೀನಲ್ಲಿ ರೇಷ್ಮೆ ಕಡ್ಡಿ ಹಾಕಿರ್ತಾನೆ, ಚೆನ್ನಾಗಿ ಬಂದಿರುತ್ತೆ ಅಂದ್ಕೊಳ್ಳಿ.
ಹ್ಞೂ ರೀ, ಹ್ಞೂ
ಬಂದು ನಿಮ್ಮ ತಾಗೆ ಒಂದು ಎಕರೆಗೆ ಆಗುವಷ್ಟು ಹುಳ ತಗೊಂಡು ಹೋಗ್ತಾರೆ.
ಹ್ಞೂ ರೀ.
ಏನು ಮಾಡಬೇಕಾಗುತ್ತೆ ಅವರು ಮೊದಲು?
ಅವರ ರೈತರು ರೀ ಅವ್ರ ಸಿದ್ಧತೆ ಏನಿಲ್ಲ, ಫೋನ್ನಾಗ ನಾವು ಇಂಥ ನಾಳೆ ಬರ್ತಾವಪ್ಪ ನಿಮ್ಮ ಮನೆಗೆ ಮೊಟ್ಟೆ ಇದು ಹುಳ ಅಂತ ಹೇಳ್ಬಿಟ್ಟಿರ್ತಾರೆ ನಾವು.
ಸಿದ್ಧತೆ ಏನು ಮಾಡ್ಕೋಬೇಕಾಗುತ್ತೆ? ಹ್ಞೂ ಹ್ಞೂ
ನೀವೇನು ಹಿಂದೆ ಈಗ ಹದಿನೈದು ದಿವಸದಿಂದ ಬರ್ರಿ ಸೇರ್ಲ ಐವತ್ತು ನೂರು ನಿಮ್ಮ ಮನೆಗೆ ನಾಳೆ ಗಾಡಿ ಬರ್ತೈತಿ, ಅಲ್ಲೆಲ್ಲ ಕ್ಲೀನಾಗಿ ನಿಮ್ಮದೆಲ್ಲ ರ್ಯಾಕಿನಾಗ ಕರೆಕ್ಟಾಗಿ ನೀವೆಲ್ಲ ಕ್ಲೀನ್ ಮಾಡ್ಕೊಂಡು ನಿಮ್ಮ ಬಿಲ್ಡಿಂಗ್ ಕ್ಲೀನ್ ಮಾಡ್ಕೊಂಡು ಇಟ್ಕೋರಿ ಅಂತ ನಾವು ನಾಲ್ಕು ದಿವಸ ಮೊದಲ ಅವ್ರಿಗೆ ಸೂಚನೆ ಕೊಟ್ಟಿರ್ತೀವಿ.
ಹ್ಞೂ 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 ಹ್ಞೂ. ಅವರು ಒಂದು ಬಿಲ್ಡಿಂಗ್ ಕಟ್ಸ್ಕೋಬೇಕು ಸಪ್ರೇಟಾಗಿ ಅದಕ್ಕೆ.
ಅವ್ರು ಅದನ್ನೇನು ನಮ್ಮಷ್ಟು ಅವ್ರೇನು ಅದನ್ನ ಇನ್ವೆಸ್ಟ್ಮೆಂಟ್ ಮಾಡೋದು ಜರೂರು ಇಲ್ರಿ ಸರ್.
ಹ್ಞೂ ಹ್ಞೂ
ಅವ್ರೊಂದು ಗುಡಿಸಲ ಹಾಕಿದ್ರೆ ಸಾಕ್ರಿ ಅವ್ರಿಗೆ, ಬರೀ ಇಂಥ ಶೆಡ್ನಟ್ ಹಾಕಿದ್ರೆ ಸಾಕ್ರಿ ಅವ್ರಿಗೆ ಗೂಡು ತೆಗಿಯಾಕ.
ಹ್ಞೂ ಹ್ಞೂ ಹ್ಞೂ
ಒಂದು ಈಗ ನಮ್ಮಲ್ಲಿ ಹತ್ತು ದಿವಸ, ಅಲ್ಲಿ ಒಂದು ಹದಿನೈದರಿಂದ ಹದಿನೆಂಟು ಇಪ್ಪತ್ತು ದಿವಸ ಆಗಂದ್ರೆ ಅವ್ರಿಗೆ ದುಡ್ಡು ಬಂದ್ಬಿಡ್ತೈತಿ.
ಹ್ಞೂ ಹ್ಞೂ.
ಅದು ಸ್ವಲ್ಪ ನಮ್ಮ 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 ಬೆಳೆ ಅಂದ್ರನ ಇದು ತಿಂಗಳದಾಗ ಮೂರು ಬೆಳೆ ಬಂದಂಗೆ ರೀ ನಮಗೀಗ.
ಹೌದ್ರಾ? ಈ ಮರಿ ಇದನ್ನು ಸೊಪ್ಪನ್ನು ತಿನ್ಲಿಕ್ಕೆ ಎಷ್ಟು ದಿನದಿಂದ ಪ್ರಾರಂಭ ಮಾಡುತ್ತೆ ಅದು?
ಹ್ಞೂ ಅದು ಹೆಚ್ಚಿನ ಪ್ರಮಾಣ ಸೊಪ್ಪು ತಿನ್ನಾಕ ಅದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ದಿವ್ಸಕ್ಕೆ ಹೆಚ್ಚು ತಪ್ಪಲ ತಿನ್ನಕ್ಕೆ ಚಾಲು.
ಅಲ್ಲ, ತಿನ್ನಕ್ಕೆ ಪ್ರಾರಂಭ ಮಾಡೋದು ಎಷ್ಟನೇ ದಿನದಿಂದ?
ಪ್ರಾರಂಭದ ತಕ್ಷಣ ಸ್ಟಾರ್ಟಿಂಗ್ ಚಾಕಿ ಆದ ದಿವಸನ ಸ್ವಲ್ಪ ಪ್ರಮಾಣ ಅದ್ರದ್ದು ವಾಸ ತಗೋತೈತ್ರಿ ಒಂದು ದಿವಸ.
ಹ್ಞೂ
ಎರಡನೇ ದಿವಸ ಅದನ್ನ ಕಟ್ ಮಾಡಕತ್ತೈತಿ, ಸಣ್ಣ ಸಣ್ಣ ಇದಿರ್ತೈತಿ, ಸೂಕ್ಷ್ಮ ಇರ್ತೈತಿ ರೀ.
ಹಾಂ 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 ಹಾಂ.
ಮೂರನೇ ದಿವ್ಸಕ್ಕೆ ಸ್ವಲ್ಪ ಮತ್ತೆ ಒಂದು ಅರ್ಧ ಅದನ್ನ ನಾವು ಕಟ್ ಮಾಡಿ ಈಗ ಒಂದು ಸೆಂಟಿಮೀಟ್ರ್ ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ಪೀಸ್ ಸಣ್ಣ ಪೀಸ್ ಮಾಡಿ ಹಾಕಿತ್ತು.
ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಬೇಕು ಎಲೆನೇ. ಹ್ಞೂ
ಅದನ್ನ ಕಟ್ ಮಾಡ್ಕೊತ ಮಾಡ್ಕೊತ ನಮ್ಮಲ್ಲಿ ಭಾಳ ಹೆಚ್ಚಿನ ಪ್ರಮಾಣ ಏನು ಸೊಪ್ಪು ನಮ್ಮಲ್ಲಿ ಖರ್ಚಾಗೋದಿಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಅವರಲ್ಲೇನೋ ಭಾಳ ಹೆಚ್ಚಿನ ಪ್ರಮಾಣ ಖರ್ಚಾಗೈತಿ. ಅಲ್ಲಿ ಹೋಗ್ರಿ ದಪ್ಪ ಆಗಿರ್ತಾವ್ರಿ ಹುಳ.
ಹ್ಞೂ ಹ್ಞೂ. ದಪ್ಪ ಆಗಿರುತ್ತೆ, ಜಾಸ್ತಿ ತಿಂತವೆ ಅವಾಗ.
ದಪ್ಪ ಹಾಂ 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 ಅರ್ಧ ಇಂಚಿನ ಮ್ಯಾಲೆ
ಇಲ್ಲಿ ನಿಮಗೆ ಒಂಬತ್ತು ಒಂಬತ್ತು ದಿನದವರೆಗೆ ಮಾತ್ರ ನಿಮ್ಮಲ್ಲಿರ್ತವೆ.
ನಮ್ಮಲ್ಲಿ ಇರ್ತೈತೆ ಸರ್.
ಈಗ ಅಲ್ಲಿ ಹೋಗಿಂದ ಅವರು ಯಾವ ರೀತಿ ದಿನಕ್ಕೆ ಒಂದು ಸಲ ಹಾಕಿದ್ರೆ ಸಾಕು ಸೊಪ್ಪು, ಎರಡು ಎರಡು ಸಲ ಹಾಕು?
ಎರಡು ಸಲ ಸೊಪ್ಪು ರೀ ಸರ್. ಅದೊಂದು ಮೊದಲ ನಮ್ಮ ಮಾಡುವಾಗ ನಾಲ್ಕು ಸಲ ಸೊಪ್ಪು ಹಾಕೋದು. ಇಡೀ ಪ್ಲಾಟ್ನಾಗೆಲ್ಲ ಎರಡನೇ ಎಲೆ ಹರಿದ್ರೆ ಸಂಖ್ಯೆ, ಮೂರನೇ ಎಲೆ ಎರಡನೇ ಎಲೆ ಎರಡನೇ ಎಲೆ ಅಟ್ಟ ಇರೋದು. ತೆಳಗಿಂದ ಹರಿದ್ರೆ ರೋಗ ಬರ್ತೈತಿ, ಮ್ಯಾಗಿಂದ ಹರಿದ್ರೆ ರೋಗ ಬರ್ತೈತಿ. ಈ ಥರ ಆವಾಗಿತ್ತು ರೀ.
ಹ್ಞೂ
ಈಗ ಒಟ್ಟು ಒಂದು ಇಪ್ಪತ್ತು ಎಲೆ ಇದು ಎಲೆದು ಒಂದು ಏನು ಗಿಡ ಇದ್ರೆ ಅದನ್ನ ಬಾಟಿಗೆ ಹೆಚ್ಚಕ್ಕೆ ಹೋದ ಹುಳುಗಳ ಮೇಲೆ ಇಟ್ಬಿಡ್ರಿ.
ಹ್ಞೂ ಹ್ಞೂ
ಈ ಥರ ಭಾಳ ಅನುಕೂಲ ಬಂದೈತಿ.
ಹ್ಞೂ
ಅದನ್ನ ಮಾಡುವತ್ತಾಗ ಅವ್ರು ಏನು ಮಾಡ್ತಾರೆ, ಹೋದ ತಕ್ಷಣ ಅವ್ರ ನಮ್ಮದು ಎಲ್ಲ ಜ್ವರ ಕೂತದೆಲ್ಲ ಗೊತ್ತಾಗ್ಬಿಡತ್ತೆ ರೀ. ಹಿಂಗೆ ಆ್ಯಕ್ಟಿವಿಟಿ ಹಾಕವ್ರವ.
ಹ್ಞೂ
ಜ್ವರ ಅಂದ್ರೆ ಕೂತಾಗ ಒಂದು ಸ್ವಲ್ಪ ಮಬ್ಬಾಗಿರ್ತಾವ್ರಿ ಅವ.
ಹ್ಞೂ ಹ್ಞೂ
ಅದ ಟೈಮ್ದಾಗ ನಾವು ಟ್ರಾನ್ಸ್ಫರ್ ಮಾಡಿಬಿಟ್ಟಿರ್ತೀವಿ ರೀ.
ಹ್ಞೂ
ಆ ನಂತರ ಅವ್ರು ಮರುದಿವ್ಸ ಅವ್ರು ಕೊಟ್ಟ ಬಿಡ್ತಾರೆ ಸೊಪ್ಪೆಲ್ಲ ಕೊಡ್ತಾರೆ, ಚಾಲು ಮಾಡ್ತಾವ್ರಿ, ಆ್ಯಕ್ಟಿವ್ ಆಗಿಬಿಡ್ತಾವ್ರಿ.
ಸೊಪ್ಪು ಕೊಟ್ಬಿಡ್ತಾರೆ, ಅದು ಆ್ಯಕ್ಟಿವ್ ಆಗಿಬಿಡ್ತವೆ ಅಷ್ಟೇ.
ಅವರಲ್ಲಿ ಮತ್ತೊಂದು ಜ್ವರ ತಿಳ್ಕೊಂಡಿರ್ತೈತೆ ರೀ ಎರಡು ದಿವ್ಸಕ್ಕೆ ರೀ.
ಹಾಂ ಹಾಂ
ನಮ್ಮಲ್ಲಿಂದ ಹೋದ ಎರಡು ಅಥವಾ ಮೂರು ದಿವ್ಸ ಕ್ಲೈಮೇಟ್ ಮೇಲೆ ರೀ. ಮತ್ತೊಮ್ಮೆ ಅವು ಒಂದು ಹನ್ನೆರಡು ತಾಸು ಒಂದು ಇಪ್ಪತ್ತು ತಾಸು ಸೊಪ್ಪು ಬಿಟ್ಟು ಕುಂಡಿರ್ತಾವ್ರಿ ಅವು.
ಹ್ಞೂ ಹ್ಞೂ
ಆ ಹಂತನಾಗ ಅವ್ರು ಸೊಪ್ಪು ಕೊಡಂಗಿಲ್ಲ, ಅವ್ರು ಗುರುತಿರ್ತೈತಿ. ಆ ನಂತರ ರೈತ ಅವ್ರ ಎಕ್ಸ್ಪೀರಿಯನ್ಸ್ ರೈತರು ಇದ್ರಂದ್ರೆ ಆ ಎದ್ದದ್ ನೋಡ್ಕೊಂಡ ಮತ್ತೆ ಕೊಟ್ಬಿಟ್ರೆ ಅತ್ಯಂತ ಒಂದು ಏಳು ದಿವ್ಸದಾಗ, ನಾಲ್ಕನೇ ಜ್ವರ ದಾಟಿ ಏಳು ದಿವ್ಸದಾಗ ಅಂದ್ರೆ ನಾವು ಗೂಡನ್ನು ಗೂಡು ಕಟ್ಟಾಕ ಚಾಲು ಅಂತ.
ಹ್ಞೂ ಹ್ಞೂ ಗೂಡು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಒಂದು ಅವ್ರ ಕಡೆಗೆ ರೈತರು ತಗೊಂಡೋಗಿಂದೆ ಒಂದು ಏಳೆಂಟು ದಿನ ಬೇಕು ಗೂಡು ಕಟ್ಟಕ್ಕೆ ಪ್ರಾರಂಭ ಆಗಲಿಕ್ಕೆ. ಅದು
ನಮ್ಮಲ್ಲಿಂದ ಹದಿನೈದು ದಿವ್ಸ ಬೇಕು ಸರ್. ಹಾಂ, ದುಡ್ಡು ಬರ್ಬೇಕಾದ್ರೆ ಇಪ್ಪತ್ತು ದಿವ್ಸಕ್ಕೆ ದುಡ್ಡು ಬಂದ್ಬಿಡ್ತೈತೆ ನಮ್ಮಲ್ಲಿಂದ.
ನಿಮ್ಮಲ್ಲೇ ಇದ್ದರೆ. ಹ್ಞೂ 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 ಓ, ನಿಮಗೆ ಮಾರಲಿಕ್ಕೆ, ಹುಳ ಮಾರಲಿಕ್ಕೆ ಒಂಬತ್ತು ದಿವಸದ ಬೆಳೆ.
ಒಟ್ಟು ತಿಂಗಳು ಬೆಳೆ ಸರ್ ಅವ್ರಿಗೆ, ನಮಗೆ ಒಂಬತ್ತು ದಿವ್ಸದ ಬೆಳೆ. ಹ್ಞೂ, ಚಾಕಿ ಸೆಂಟರ್ದವ್ರಿಗೆ ತಿಂಗಳದಾಗ ಮೂರು ಬೆಳೆ, ಆ ಗೂಡು ಬೆಳೆ ರೈತರಿಗೆ ತಿಂಗಳಿಗೆ ಒಂದು ಬೆಳೆ.
ಹಾಂ, ಒಂದು ಬೆಳೆ.
ಹಾಂ,
ಅದು ಗೂಡು ಕಟ್ಟಕ್ಕೆ ಪ್ರಾರಂಭ ಮಾಡಿಂದೆ ಎಷ್ಟು ದಿನಕ್ಕೆ ಗೂಡನ್ನು ಕಟ್ಟೋದು ಮುಗಿಸುತ್ತೆ?
ಅದು ನಲ್ವತ್ತೈದು ತಾಸು ಬೇಕು ಸರ್. ಎರಡು ದಿವಸ ಫುಲ್ ಬೇಕು ರೀ ಅದು, ಎರಡು ಎರಡೂವರೆ ದಿವಸ.
ನಲ್ವತ್ತೈದು ತಾಸು ಗೂಡು ಕಟ್ಟೋಕ್ಕೆ.
ಹ್ಞೂ ರೀ ಸರ್, ರಾತ್ರಿ ಅದು ತನ್ನ ಜೊಲ್ಲಿನಿಂದನೇ ಅದನ್ನು ಹೊರಗಡೆ ಬಂದು ಅದಕ್ಕೊಂದು ಕೌಚಿ ಮಾಡಿಕೊಂಡು ಆ ನಮ್ಮ ಚಂದ್ರಿಕೊಳಗೆ ಹಿಂಗೆ ಬಿಡಿ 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 ಒಂದು ಅದು ಪಳ್ಳಿದ್ದಲ್ಲೇನ ಅವನ ಹುಳ ಸೇರ್ಕೊಂಡೈತ್ರಿ ಅದು ಮೊದಲು.
ಅದು ಜೊಲ್ಲಿಯಿಂದನೇ ಮಾಡುತ್ತಲ್ವ? ಹ್ಞೂ ಹ್ಞೂ ಹ್ಞೂ
ಆವಾಗ ಆರಿಸಿ ನಾವು ಹಾಕಿದ್ದು. ಇವಾಗ ಮತ್ತೆ ಅಗದಿ ಈಜಿ ಒಂದು ಸಂಶೋಧನೆ ಬಂದ ಆ ಪ್ಲಾಸ್ಟಿಕ್ ಚಂದ್ರಿಕೆ ಮಾಡ್ಯಾರ ಈ ಪತ್ರಾಸ್ಕತಿ ಚಪ್ರಸ್, ಅದನ್ನ ಹಿಂಗೆ ಇಟ್ಟು ಬಿಡುದ್ರಿ ಅದ್ರ ಮೇಲೆ.
ಹಾಂ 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 ಅದ್ರೊಳಗೆ ಹೋಗಿ ಮಾಡ್ಕೊಂಬಿಡ್ತವೆ.
ಅವು ತಾವ ಈ ಮ್ಯಾಲೆ ಹತ್ತಿ ಗೂಡು ಹಾಕೊಂಡು ಬಿಡ್ತಾವ್ರಿ.
ಹಾಂ ಹಾಂ
ಭಾಳ ಈಜಿ ಬಂದೈತ್ರಿ. ಭಾಳ ಒಂದು ಈಗ ಬಂಗಾರ ಬೆಳೆ ಅಂದಂಗ್ರಿ, ಏನು ಅಡ್ಡಿ ಇಲ್ರಿ ಅದಕ್ಕೆ. ಒಂದೇ ಹೆಸರು
ಏನು ಸೈಜ್ ಬರ್ತವೆ ಗೂಡು?
ಗೂಡವು ನಿಧಾನ ಒಂದು ನಾಲ್ಕು ಇಂಚ್ ಉದ್ದ ಬರ್ತಾವ್ರಿ ಸರ್.
ನಾಲ್ಕು ಇಂಚುವರೆಗೂ ಉದ್ದ ಬರ್ತವೆ.
ನಾಲ್ಕು ಇಂಚ್ ಅಗದಿ ಒಳ ಫುಲ್ ಮೇಯ್ಸ್ರ ನಾಲ್ಕು
ಚೆನ್ನಾಗಿ ಹುಳುಗಳು ಮೇಲೆ ಡಿಪೆಂಡ್ ಅದು.
ಇಲ್ರಿ, ಇವ್ರ ಸೊಪ್ಪಿನ ಮೇಲೆ ಡಿಪೆಂಡ್ ರೀ.
ಸೊಪ್ಪು. ಹ್ಞೂ ಹ್ಞೂ
ಫಲವತ್ತಾದ ಸೊಪ್ಪ ಶುಚಿಯಾಗಿ ಅದನ್ನೆಲ್ಲಾನು
ಹ್ಞೂ ಒಟ್ಟು ಯಾವ ರೀತಿ ಆರೈಕೆ ಮಾಡ್ತಾರೆ ಅನ್ನೋದ್ರ ಮೇಲೆ.
ಆರೈಕೆ ಯಾವ ರೀತಿ ಮಾಡ್ತಾರೆ ಅದ್ರ ಮೇಲೆ ಬೆಳವಣಿಗೆ ಸರ್.
ಹ್ಞೂ ಬೆಳವಣಿಗೆ.
ಹಾಂ, ಮತ್ತು ಯಾವ ರೋಗನೂ ಬರಂಗಿಲ್ಲ. ಚಲೋ ನೂರಕ್ಕೆ ನೂರ ಹತ್ತು ಕೆ ಜಿ ಈಗ ತೆಗಿಯಾಕತ್ತಾರೆ.
ಹ್ಞೂ ಹ್ಞೂ
ನೂರು ಮೊಟ್ಟೆ ನೂರ ಹತ್ತು ಕಿಲೋ ರಿಕಾರ್ಡ್ ರೀ.
ಹ್ಞೂ ಓಕೆ.
ಇಲಾಖೆದಾಗ ಸ ವಿಜ್ಞಾನ ಮಟ್ಟದಾಗ ನೂರಕ್ಕೆ ತೊಂಬತ್ತು ಬಂದ ಗ್ರೇಟ್ ರೀ ರೈತ. ಅಂಥದ್ದು ಹೋಗಿ ಈಗ ನೂರಕ್ಕೆ ಹತ್ತು ನೂರಕ್ಕೆ ನೂರ ಹತ್ತು ತೆಗಿತಾರೆ ರೈತ ಈ ನಮ್ಮ ಚಾಕಿ ಸೆಂಟ್ರ್ ಆದದ್ರಿಂದ.
ಹ್ಞೂ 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 ಅದೇ ಅಥವಾ ಒಳ್ಳೆಯ ಒಂದು ಬೆಳೆಯನ್ನು ತೆಗಿಬೋದು ರೇಷ್ಮೆಯಲ್ಲಿ.
ಹ್ಞೂ ತೆಗಿಬೋದ್ರಿ ಬೆಳೆ ಅಂದ್ರೆ ಈಗ ಯಾವ ಬೆಳೆ ಈ ಕೃಷಿ ಇದ್ರೊಳಗಂದ್ರೆ ಆ ನಮ್ಮ ರೇಷ್ಮೆ ಬಿಟ್ರೆ ಈಗ ಆ ರೇಟ ಅದರ ಇಳುವರಿ ಮತ್ತು ಅದ ಬರುವಂಥ ಒಂದು ಬೇಗ ಬೇಗ ಬರುವಂಥ ಬೆಳೆ ಒಂದು ವರ್ಷದ ಅಕೇರಿಕ್ ಅದು ಆಲ್ಟರ್ನೇಟ್ ಈ ಕಡೆ ಒಂದು ಎರಡು ಎಕರೆ ಅವ್ರು ಹೆಚ್ಚಿದ್ದಾರೆ, ಒಂದು ಎಕರೆ ತೆಗಿರೋಟಿಗೆ ಒಂದು ಎಕರೆ ಹಿಂದೆ ಮತ್ತೆ ಇಲ್ಲಿ ಹುಳ ಬೇಕಾಗಿರುತ್ತೆ.
ಹ್ಞೂ ಬೆಳೆ. ಹ್ಞೂ ಹ್ಞೂ
ಒಂದೇ ಇತ್ತಂದ್ರೆ ಅವ ಆರು ಬೆಳೆ ತೆಗಿತಾನೆ ರೀ ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ
ಆಲ್ಟರ್ನೇಟ್ ಕ್ರಾಪ್ ಅಂದ್ರೆ ಈಚ ಕಡೆ ಈಚ ಕಡೆ ಅಂದ್ರೆ ಹನ್ನೆರಡು ಬೆಳೆ.
ಈಗ ಕಟ್ ಮಾಡ್ದಂಗೆಲ್ಲ ಗಿಡ ಮತ್ತೆ ಚಿಗಿತಾ ಇರುತ್ತಲ್ವ ಅದು?
ಅದು ಒಂದು ಹೆಚ್ಚಿರಂತ ನಮ್ಗೆ ದೀರ್ಘಾವಧಿ ಬೆಳೆ ಸರ್. ಅದು ನಾವು ಸಾಕಾದಾಗ ಬಿಡಿದ್ರಿ ಅದನ್ನು.
ದೀರ್ಘಾವಧಿ. ಹ್ಞೂ ಹ್ಞೂ
ಅದು ಇಷ್ಟಿಟ್ಟು ಮೊದಲು ಒಂದು ಇಷ್ಟು ಕಡ್ಡಿ ಇರ್ತೈತೆ ಸರ್, ಅದು ಹೋಗಿ ಇಷ್ಟು ದಮ್ ಬಡ್ದ ಈಗ ನಮ್ಮ
ದಪ್ಪ ಇರುತ್ತೆ, ದಪ್ಪ ಆಗ್ತಾನೆ ಹೋಗುತ್ತೆ. ಅದನ್ನು ನಾವು ಕಟ್ ಮಾಡಿ ಬಿಡಬೇಕು, ಮತ್ತೆ ಚಿಗಿಯುತ್ತೆ ಅದು.
ಮತ್ತೆ ಸಿಗ್ತೈತಿ ಸರ್. ಒಂದು ಜ ಇದನ್ನ ಭೂಮಿ ಬಿಟ್ಟು ಒಂದು ದೀಡ್ ಫುಟ್ ಎತ್ತರಕ್ಕೆ ಕಟ್ ಮಾಡಿಬಿಡ್ತಾರೆ,
ಹಾಂ ಹಾಂ. ಒಂದು ಒಂದು ಬೆಳೆ ಬೆಳೀತು ಒಂದು ಅಂತಂದರೆ ಅದನ್ನು ಕಟ್ ಮಾಡಿಬಿಡ್ತೀರಿ.
ಸಿಗ್ತೈತಿ. ಅದು ಈ ನಮ್ಮ ರೇರಿಂಗ್ ಮಾಡ್ತಾರಲ್ಲ ಸರ್ ಇವ್ರು ನಮ್ಮ ರೈತರು, ಆ ರೇರಿಂಗ್ ಮಾಡೋರು ಅದು ಬೆಳೆ ಬತ್ತರ ಕಟಾವ್ ಹಾಕಿದ್ರು.
ಹ್ಞೂ ಹ್ಞೂ
ನಮ್ಮಲ್ಲಿ ಸೊಪ್ಪು ನಾವು ಬಿಡಿ ಬಿಡಿಸಿ ಹಾಕಿವ್ರಿ ಸರ್.
ಹಾಂ ಹಾಂ
ನಾವು ಕಡ್ಡಿ ಕಟ್ ಮಾಡಿ ಹಿಡುದಿಲ್ಲ ರೀ.
ಹಾಂ ಹಾಂ.
ನಮ್ಮ ಸೂಕ್ಷ್ಮ ಇರ್ತಾರೆ ಹುಳ ಚಾಕಿ ಸೆಂಟರ್ನಾಗ.
ಅದು
ಅವ್ನ ತಪ್ಪಲ ನಾವು ಹೆಚ್ಚು ಈ ಹೆಣ್ಮಕ್ಳು ಒಂದು ನಿಧಾನ ಕಂಟಿನ್ಯೂ ಒಂದು ಐದು ಆರು ಜನ ಹೆಣ್ಮಕ್ಳು ಕಂಟಿನ್ಯೂ ಇರ್ತಾರೆ ಡಾಕ್ಟರ್ಗೈತಿ ಹನ್ನೆರಡು ತಿಂಗಳು ರೀ ಕೆಲಸ ಮಾಡಕ್ಕೆ.
ಕೆಲಸ ಕೆಲಸ ಮಾಡ್ತಾರೆ. ಹ್ಞೂ ಹ್ಞೂ
ಅವ್ರ ಕಡೆಯಿಂದ ನಾವು ಬಿಡಿಸಿ ಬಿಡಿಸಿ ಅದನ್ನು ಹಾಕಿರ್ತೀವಿ ಸರ್.
ಹ್ಞೂ ಹ್ಞೂ ಅದ ಮತ್ತೆ ಪೀಸ್ ಪೀಸ್ ಮಾಡ್ತೀರಿ ಎಲ್ಲೇನು?
ನಾವು ತಂದು ಇಲ್ಲಿ ಮಷಿನ್ದಾಗ ಪೀಸ್ ಪೀಸ್ ಮಾಡ್ತೀವಿ ಸರ್.
ಹ್ಞೂ
ಈಗ ಎರಡು ಎಲಿ ಬಿಡಿಸ್ಕೊತ ನಾಲ್ಕು ಎಲಿ ಹಿಂಗೆ ಬಿಡಿ ಬಿಡಿಸಿ ಅವ್ರು ತೊಗೊಂಡು ಬಂದ್ರಂದ್ರೆ ಅದ್ರ ಬಂದಾಗ ಇಲ್ಲಿ ಕಟ್ ಮಾಡಿ ಅದ್ರ ಮೇಲೆ ಹಾಕಿಬಿಡ್ತಾರೆ.
ಹ್ಞೂ ಹ್ಞೂ ಸಣ್ಣದಾಗಿ ಸಣ್ಣದಾಗಿ ಪೀಸ್ ಮಾಡಿ ಹಾಕೋದು.
ಸಣ್ಣಂಗಿರಿ ಸರ್, ಸೂಕ್ಷ್ಮ ಬರ್ತಾವ್ರಿ ಹುಳ.
ಹ್ಞೂ
ಮತ್ತು ಭಾಳ ಭಾರ ಬೀಳುವಂಗೆ ಅದಕ್ಕೆ ಹಾಕಕ್ಕೂ ಬರಂಗಿಲ್ಲ.
ಹ್ಞೂ
ಒಟ್ಟು ಅವಕ್ಕೆ ಹುಳಕ್ಕೆ ಒಂದೊಂದು ಎಡ್ಡೆಡ್ ಎಡ್ಡೆಡ್ ಸಿಗುವಂಗೆ
ಹ್ಞೂ ಈಗ ಅವ್ರು ತಗೊಂಡೋಗಿ ನೀವು ಹೇಳಿದರೆ ಒಂದು ಎಂಟು ಹತ್ತು ದಿನದೊಳಗೆ ಗೂಡು ಕಟ್ಟೋಕೆ ಸ್ಟಾರ್ಟ್ ಮಾಡ್ತೇವೆ ಅವ್ರು ತಗೊಂಡು ಹೋಗಿದ್ದೆ.
ಆ ಹತ್ತು ದಿವ್ಸದ ನಂತರ ನಾವು ಮಾಡ್ತೇವೆ.
ಹತ್ತು ಹತ್ತು ದಿವಸ
ಹಾಂ, ಮತ್ತು ಈ ಚಳಿಗಾಲದಾಗ ಸ್ವಲ್ಪ ಕ ನಿಧಾನ ರೀ. ಹಾಂ, ಒಂದು ಎರಡು ದಿವಸ ನಿಧಾನ ರೀ.
ನಿಧಾನ ಆಗುತ್ತೆ. ಹ್ಞೂ
ಬೇಸಿಗೆ ಕಾಲದಾಗ ಒಂದು ಎರಡು ಮೂರು ದಿವಸ ಅರ್ಜೆಂಟನ, ಇಪ್ಪತ್ತೈದು ದಿವ್ಸಕ್ಕನ ಬೆಳೀರಿ ನಮ್ಮಲ್ಲಿ ಸೇರಿ
ಬೆಳೆ ಬೆಳೆ. ಹ್ಞೂ ಹ್ಞೂ ಈ ಚಳಿಗಾಲ ಆದರೆ ಒಂದು ತಿಂಗಳವರೆಗೆ ಆಗುತ್ತೆ.
ಒಂದು ತಿಂಗಳು ಇಪ್ಪತ್ತೆಂಟರಿಂದ
ಆ ಗೂಡು ಯಾವ ಸ ಗೂಡು ಇಂಥ ಟೈಮಲ್ಲೇ ಇನ್ನು ತೆಗಿಬೋದು ಅಂತ ಗೊತ್ತಾಗುತ್ತಾ?
ಗೊತ್ತಾಗ್ತದೆ ಸರ್.
ಯಾವ ಗುಣಲಕ್ಷಣ ನೋಡ್ತೀರಿ?
ಅದು ಹುಳ ಇದು ನಾಲ್ಕನೇ ಹಂತ ದಾಟಿ ಐದು ಆರು ದಿವ್ಸಕ್ಕೆ ಒಂದು ಲಿಮಿಟೆಡ್ ಇದ್ರೂ ಈ ರೈತರ ಕ್ಲೈಮೇಟ್ ಮೇಲೆ ಚಳಿ ಹೆಚ್ಚತ್ತರ ಮತ್ತು ಆರು ದಿವ್ಸಕ್ಕೆ ಗೂಡ ಅವ ಹಾಕಾಕ ಅವತರ ಸ್ಟೇಜ್ ಬರೋದಕ್ಕಿಂತ ಇನ್ನೂ ಒಂದು ದಿವ್ಸ ಹೆಚ್ಚು ತಿನ್ಬೋದು ನಾವು.
ಹ್ಞೂ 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 ಹ್ಞೂ
ಥಂಡಿ ದಿವಸ ಸಲುವಾಗಿ ರಾತ್ರಿ ಅವು ತಿನ್ನುವಾಗ ಥಂಡಿ ಐತ್ರ ಅವು ಹೆಚ್ಚು ತಿನ್ನಂಗಿಲ್ಲ ರೀ.
ಹ್ಞೂ ಹ್ಞೂ
ಆ ಸೊಪ್ಪು ಬಿಟ್ಟು ಸುಮ್ಮ ಬಿದ್ದು ಬಿಡ್ತಾರೆ.
ಹ್ಞೂ
ಮತ್ತು ಇದು ಮಾಡಿದ್ರಿಂದ ಸೊಪ್ಪು ಸ್ವಲ್ಪ ಕೇಡಾಗಿ ಒಂದು ದಿವಸ ಅವ್ರಿಗೆ ಸೊಪ್ಪು ಜಾಸ್ತಿ ಬೇಕಾಕೈತಿ ಅವಕ್ಕೆ.
ಹ್ಞೂ
ಅದು ಒಂದು ಗೋಲ್ಡ್ ಕಲರ್ ಅದಕ್ಕೆ ಇದು ಬರ್ತೈತೆ ರೀ ಕಲರ್ ಹುಳಕ್ಕೆ.
ಕಲರು ಹುಳು.
ಆ ಒಟ್ಟ ತಿನ್ನೋದು ಬ ತಪ್ಪನ ತ ಸೊಪ್ಪು ತಿನ್ನೋದು ಬಿಡ್ತೈತ್ರಿ.
ಹ್ಞೂ
ಗೂಡು ಕಟ್ಟೋ ಸ್ಟೇಜ್ ಬಂದಾಗ ಗೋಲ್ಡ್ ಕಲರ್ ಬರ್ತೈತ್ರಿ.
ಹ್ಞೂ
ಅದು ನಿಧಾನ ಇಷ್ಟು ನಮ್ಮ ಬಳ್ಳರಿಕಿಂತ ಉದ್ದಿರ್ತೈತ್ರಿ.
ಫಸ್ಟಿಗೆ ಫಸ್ಟಿಗೆ ಬಿಳಿ ಇರುತ್ತೆ, ಬಿಳಿ ಇರುತ್ತೆ.
ಆ ಮೊದಲು ಬಿಳಿದಿರ್ತೈತಿ ಬಿಳಿದು.
ಗೋಲ್ಡ್ ಕಲರ್ ಬಂದಾಗ ಇನ್ನು ಗೂಡು ಕಟ್ಲಿಕ್ಕೆ ಪ್ರಾರಂಭ ಆಗುತ್ತೆ ಅಂತ.
ಆಗ ಅದು ಒಟ್ಟ ಈ ಗೂಡು ಇದನ್ನ ಅದರ ಸ್ಥಾ ಇದನ್ನ ಜಾಗ ನೋಡ್ತಿರ್ತೈತ್ರಿ.
ಹ್ಞೂ ಹ್ಞೂ
ಎಲ್ಲಿ ಬೇಕಾರೆ ಇವ್ರ ಮ್ಯಾಲ ಅದನ್ನ ಚಂದ್ರಿಕಿ ಬೇ ದೌಡ್ ಇಡ್ಲಿಲ್ಲ ಅಂದ್ರೂ ಆ ಕಡೆಗೆ ಅಲ್ಲಿ ಇದು ಏನು ಸೊಪ್ಪು ಹಾಕಿದ್ರೆ ಕಟ್ಟಿಗೆ ಪಟ್ಟಿಗೆ ಇರ್ತಾವಲ್ಲ ಇಟ್ಟಿರ್ತಾರ, ಅಲ್ಲೇ ಚಾಲು ಮಾಡಿಬಿಡ್ತಾರೆ.
ಹ್ಞೂ ಅಲ್ಲೇ ಅಲ್ಲೇ ಕಟ್ಕೊಂಬಿಡುತ್ತೆ. ಹ್ಞೂ ಹ್ಞೂ
ಅವ ಹಂಗೆ ಒಂದು ಎರಡು ಇವ್ರ ಕಂಡಗನ ಏ ಬಂದಾವ ನಮಗಿನ್ನ ಇನ್ನು ತಪ್ಲ ಸಾಕ ಸೊಪ್ಪು ಹಾಕೋದು, ಇನ್ನು ಚಂದ್ರಕಿ ಇಡ್ನಪ್ಪ ಅಂತೇಳಿ ಎಲ್ಲ ರೈತರಿಗೆ ಅದೊಂದು ಲಕ್ಷಣ ಕಂಡು ಬರ್ತೈತಿ.
ಹ್ಞೂ ಹ್ಞೂ ಇಟ್ಬಿಡ್ತಾರೆ.
ಹಾಂ,
ಈಗ ಅಲ್ಲಿ ಬಿಡಿಸ್ಕೊಂಡಿದ್ದೆ ಎಲ್ಲ ಗೂಡು ಕಟ್ಟಲಿಕ್ಕೆ ಒಂದು ಎರಡು ದಿನ ಬೇಕು ಅಂತೀರಿ ನೀವು, ಫಾರ್ಟಿ ಏಯ್ಟ್ ಅವರ್ಸ್ ಬೇಕಾಗುತ್ತೆ.
ಎರಡು ದಿವಸ ಬೇಕು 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 ಸರ್.
ಗೂಡು ಕಟ್ಟಿ ಆದಮೇಲೆ ರೈತರು ಅದನ್ನು ಬಿಡಿಸ್ಕೋಬೇಕು ಅದನ್ನು.
ಹಾಂ, ಗೂಡು ಕಟ್ಟಿ ಆದ್ಮೇಲೆ ಅವ್ರು ಎಲ್ಲನೂ ಕೂಡ ಅವ್ರು ಸ್ವಲ್ಪ ಹಿಂಗೆ ಅದನ್ನ ಹಿಚಕಿ ನೋಡಿದ್ರು ಸರ್.
ಹ್ಞೂ ಹ್ಞೂ
ಅದು ಎಲ್ಲ ಗೂಡು ಕಟ್ಟೋದು ಹುಳ ಎಲ್ಲ ಮುಗಿಸಿದ್ರು ಹಸಿ ಇತ್ತರನ ಸ್ವಲ್ಪ ಅದು ಬಳಿಗೆ ನಡಾಕತ್ತ ಇದಾಗ ಮಿದು ಹತ್ತಾಕತೈತಿ.
ಹ್ಞೂ ಹ್ಞೂ
ಅದು ಪೂರ ಮತ್ತೊಂದು ಸ್ವಲ್ಪ ಒಂದು ದಿವ್ಸ ಬಿಟ್ರಂದ್ರೆ ಅದು ಹಾಡಾಕೈತ್ರಿ.
ಹ್ಞೂ ಹ್ಞೂ
ಸ್ವಲ್ಪ ಹಿಚಕಿ ನೋಡುದು ಹಾಡು ಬತ್ತಿಲ್ರಿ, ವಡ ವಡ ಅದನ್ನೆಲ್ಲ ಚಂದ್ರಿಕೆ ತೆಗೆದ ಅದನ್ನೆಲ್ಲ ಒಂದು ಕಡೆ ಇದನ್ನ ಹಾಕಿ ಗುಡ್ಡೆ ಹಾಕಿ ತೆಗೆದೆಲ್ಲ ಇದು ಮಾಡಿಬಿಡ್ತಾರೆ, ಬಿಡಿಸ್ಬಿಡ್ತಾರೆ.
ಹ್ಞೂ ಬಿಡಿಸ್ತಾರೆ.
ಕ್ಲೀನ್ ಅದ್ರೊಳಗೆ ಹಿಕ್ಕಿ ಸೊಪ್ಪ ಇವನ್ನೆಲ್ಲ ಕ್ಲೀನ್ ಮಾಡಿಬಿಡ್ತಾರೆ.
ಕ್ಲೀನ್ ಅದರ ಅಂಟಿಕೊಂಡ್ರೆ ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ.
ಸ್ವಲ್ಪ ಅಂಟಿಕೊಂಡಿರ್ತೈತೆ
ಹ್ಞೂ ಅದನ್ನು ಕ್ಲೀನ್ ಮಾಡಿಂದೆ ಕೆಲವರು ಅದು ಏನು ಬೇಯಿಸ್ತಾರೆ ಅಂತಾರೆ. ಮುಂದಿನ ಪ್ರಕ್ರಿಯೆ ಹೆಂಗೆ ಅದನ್ನು ಗೋಳು ಗೂಡ ಮಾಡ್ತಾರೆ
ಅದು ಎಲ್ಲ. ಈ ಇಲ್ಲಿ ಇವ್ರಿಗೆ ಅದ್ರ ರೀಲರ್ಸ್ ಅಂತೇಳಿ ಅದಕ್ಕೆ ಸಪ್ರೇಟ್ ಆ ವರ್ಕರ್ ಬೇರೆ ಇರ್ತಾರೆ.
ಆ ವರ್ಕರ್ ಬೇರೆ.
ಅದು ಈ ರೈತರಿಗೆ ಸಂಬಂಧ ಬರಂಗಿಲ್ಲ ರೀ. ಇವ್ರು ಏನು ಮಾಡ್ತಾರೆ, ಹುಳು ಸಹಿತ ಗೂಡು ಕೊಟ್ಟು ಬಂದ್ಬಿಡ್ತಾರೆ, ಹುಳು ಸಹಿತ ರೀ.
ಹಾಂ, ರೈತರು ಹುಳು ಸಹಿತ ಗೂಡು ಗೂಡ ಹೋಗಿ ಮಾರಿ ಬರೋದು.
ಹಾಂ ರೀ, ಈಗಿನ ರೇಟ್ ಅಂತೂ ಭಾರಿ ರೇಟ್ ರೀ. ಐದುನೂರು ಆರುನೂರಿಂದ ಎಂಟುನೂರು ತನಕ ಒಂದು ಕೆ ಜಿಗೆ ರೇಟ್ ರೀ.
ಕೆ ಜಿ ಇದೆ.
ಆಗ ನಾವು ಇಪ್ಪತ್ತು ರೂಪಾಯಿ ಹೆಚ್ಚಿದಾಗ ನಮಗೆ ಈಗ ಎಂಟುನೂರು ಅಂದ್ರೆ ನಮಗೆ ದೊಡ್ಡ ವಿಚಿತ್ರ ಆಗೈತಿ.
ಹೌದು ಹೌದು.
ಅದಕ್ಕೆ ಆ ಬೆಳೆಗೆ ಈಗ ನಾವು ಸ್ವಲ್ಪ ಈ ಉಳಿದ ಏನು ಈ ಕಬ್ಬ, ರೇಷ್ಮೆ, ಇದು ಅರಿಶಿನ ಅರಿಶಿನ ಗೋಧಿ, ಜವೆ ಗೋಧಿ, ಇನ್ನೊಂದು ನಮ್ಮ ಉತ್ತರ ಕ ಭಾಗದಾಗ ಉತ್ತರ ಕರ್ನಾಟಕ ಭಾಗದಾಗ ಏನೇನು ಎಲ್ಲ ಬೆಳಿತಾರೋ ಅವೆಲ್ಲ ಬೆಳೆಗಳು ಬೆಳೆಗಳಕ್ಕಿಂತಲೂ ಹೆಚ್ಚಿನ ಆದಾಯ ಈ ನಮ್ಮ ರೇಷ್ಮೆಯಿಂದ
ಹ್ಞೂ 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 ರೇಷ್ಮೆಲಿ ಸಿಗುತ್ತೆ. ಈಗ ನೀವು ಈ ವರ್ಷ ಹಾಕಿದ್ದೀರಿ ಅಂದ್ರಲ್ಲ, ಈಗ ಎಷ್ಟು ಬೆಳೆಯನ್ನು ತೆಗೆದಿದ್ರಿ ರೇಷ್ಮೆದ್ದು?
ಏನು ನಾವು ಈ ವರ್ಷ ಇಲ್ಲ ಸರ್, ಈ ಅದು ನಾವು ಹಾಕೋದು ಬಿಡೋದಿಲ್ಲ ರೀ.
ಈ ವರ್ಷ ಹಾಕಿಲ್ಲ. ಹ್ಞೂ
ಎಂಬತ್ತೈದರಿಂದ ಕಂಟಿನ್ಯೂ ಐತ್ರಿ.
ಹಾಂ ಹಾಂ
ಆವಾಗ ಚೇಂಜ್ ಪಾತ್ರ ಚೇಂಜ್ ಮಾಡ್ಕೊಂಡಂಗೆ ಸ್ವಲ್ಪ ಇದು ಚಾಕಿ ಸೆಂಟ್ರ್ ಮಾಡೋದಕ್ಕೆ ಆ ಮೊದಲು ನಾವು ರೇರಿಂಗ್ ಮಾಡಿ ಗೂಡು ಬೆಳೆದು ಇಲ್ಲಿ ತಂದು ಮಾಡೋದಕ್ಕೆ ಇಷ್ಟ ಪ್ರಕ್ರಿಯೆ ಸರ್.
ಹಾಂ ಹಾಂ ಅಷ್ಟೇ ನಿಮ್ಮದು.
ಕಂಟಿನ್ಯೂ ಒಟ್ಟು ಅದ್ರಾಗ ನಿರತ ಆಗಿಬಿಟ್ಟಿದ್ರು ಒಟ್ಟು.
ಈಗ ತಿಂಗಳಿಗೆ ಎಷ್ಟು ಬರ್ತೈತೆ ನಿಮ್ಮದು? ಎಷ್ಟು ಕೆ ಜಿ ಸಿಗ್ತಾಯಿದೆ?
ಪೀಕ್ ಇದ್ರೆ ನಾವು ಕೆ ಜಿ ಏನೇ ಇಲ್ಲ ಸರ್ ನಮ್ದು.
ಹಾಂ, ಪಿಕ್ಕು.
ಹತ್ತು ದಿವ್ಸದ ಮರಿ ಒಟ್ಟು ಕೊಟ್ಟು ಬಿಡಿದ್ರಿ ಒಂದು
ಹ್ಞೂ ಮೈ ಮ- ಅಲ್ಲ, ಮರಿ ಬಿಟ್ಟು ನೀವು ರೇಷ್ಮೆ ಮಾಡಲ್ಲ, ಗೂಡು ಮಾಡಲ್ಲ, ಬರೇ ಮರಿದು ಮಾತ್ರ ಸೆಂಟ್ರ್ ಮಡ್ಕೊಂಡಿರಿ.
ಇಲ್ಲ ಸರ್. ಅದಕ್ಕೆ ಕಡ್ಡಾಯ ಏನಾಯ್ತು ಈಗ ಸೈಂಟಿಸ್ಟ್ಗಳು ತಾಕಿತರ ಇವತ್ತು ಇಲ್ಲಿ ನೀವು ಚಾಕಿ ಮಾಡ್ತಾರಂದ್ರೆ ಮಗ್ಲಾಗ ಒಂದು ಒಂದು ಐವತ್ತು ಫೂಟ್ನಾಗ ಯಾರ್ದು ರೇರಿಂಗ್ ಇರಂಗಿಲ್ಲ.
ಹ್ಞೂ ಹಾಂ ಹ್ಞೂ
ಆ ರೇರಿಂಗ್ ಇದಕ್ಕೆ ಏನೋ ಒಂದು ವಿರೋಧ ಐತಂದ್ರೆ ಸರ್, ರೇರಿಂಗ್ ಅಂದ್ರೆ ಗೂಡು ಬೆಳೆದ್ರಿ, ಇದು ಚಾಕಿ ಅಂದ್ರೆ ಈ ಹತ್ತು ದಿವ್ಸದ ಮರಿ ಮಾಡಿ ಕೊಡೋದು.
ಅದೇ ಅದೇ ಅದೇ. ಹ್ಞೂ ಹ್ಞೂ
ಈ ಆ ಒಂದು ರೇರಿಂಗ್ ಮಾಡೋಲ್ರಿ ಅಗದಿ ಕಂಡೀಷನ್ ಬೆಳೆ ಬಂದೈತಂದ್ರು ಒಂದು ಎರಡು ಹುಳ ಎಲ್ಲೇರೆ ಫೇಲ್ ಆಗಿರ್ತಾವೆ.
ಹ್ಞೂ
ಒಂದು ಯಾವುದೋ ಒಂದು ಒಂದು ಹಾಲು ರೋಗ, ಸೊಪ್ಪು ರೋಗ ಯಾವುದೋ ಒಂದು ಬಂದ ಆ ವಾಸನೆಯಿಂದ ಇವಕ್ಕೆ ಅದು ತೊಂದರೆ ಆಗಬಾರ್ದು, ಮತ್ತು ಮುಂದೆ ಕೊಡುವಂಥ ರೈತರಿಗೆ ಅದು ಹೊಡೆತ ಬೀಳಬಾರ್ದು ಅಂತೇಳಿ ಅದು ಒಂದು ಗೌರ್ಮೆಂಟ್ ರೂಲ್ಸನ್ನ ಐತೆ ಸರ್.
ಹ್ಞೂ
ಈ ನಮ್ಮ ಚಾಕಿ ಸೆಂಟರ್ ಮಗ್ಗಲಿಗೆ ಒಂದು ಐವತ್ತು ಫುಟ್ ನಾವು ಯಾವ ಗೂಡು ಬೆಳೆಯುವಂಥವ್ ನಾವು ನಾವು ಸದಿ ಮಾಡಂಗಿಲ್ಲ ರೀ,
ಹ್ಞೂ ಹ್ಞೂ ಅಲ್ಲಿ ಹತ್ರ ಯಾವುದು ಮಾಡೋಂಗಿಲ್ಲ.
ಮಾಡಂಗಿಲ್ಲ.
ಹ್ಞೂ
ಸ್ವಚ್ಛತಾ ಭಾಳ ಬೇಕ್ರಿ ಅದು. ಒಟ್ಟು ಒಂದು ಡ ಒಂದು ಹಾಸ್ಪಿಟಲ್ದಕ್ಕಿಂತಲೂ ಹೆಚ್ಚು ಸ್ವಚ್ಛತಾ ಬೇಕ್ರಿ ಅದು.
ಈಗ ನೀವು ತಿಂಗಳಿಗೆ ಎಷ್ಟು ನಿಮಗೆ ಆದಾಯ ಇದೆ?
ಅದು ಈಗ ಒಂದು ಐದು ಸಾವಿರ ಮೊಟ್ಟೆ ನಾವು ಒಂದು ಬ್ಯಾಚ್ಗೆ ಇಟ್ಟಿರ್ತೀವಿ ಸರ್.
ಹ್ಞೂ ಹ್ಞೂ
ಒಂದು ಬ್ಯಾಚ್ಗೆ ಐದು ಸಾವಿರ ಮಟ್ಟ ಇಟ್ಟಿರ್ತು. ಈ ನಾಲ್ಕು ಎಕರೆದ ಸೊಪ್ಪು ಒಂದು ರೌಂಡ್ ತಿರ್ಕೊಂಡಿರ್ತು, ಅಷ್ಟು ಕುಲ್ಲ ಆಕತ್ರಿ. ಮತ್ತು ರೈತರು ಏನೊಂದು ಐದಾರು ದಿವಸ ಆಗಿದ್ರೆ ಮತ್ತೆ ಇನ್ನು ಎರಡು ಸೊಪ್ಪು ಬಿಡ್ತೈತಿ, ಅದಕ್ಕೆ ಹಂಗೆ ಕಂಟಿನ್ಯೂ ಆಗಿರ್ತೈತಿ ಸರ್. ಅದು ಹಿಂದೆ ಮುಂದೆ ನಮ್ಮ ಸೊಪ್ಪು ಭಾಳ ತಿತ್ತಿರ್ದಲ್ಲ.
ಅದೇ ಅದೇ.
ಈ ಐದು ಸಾವಿರಕ್ಕೆ ಏನಿದೆ ಕ್ಯಾಲ್ಕುಲೇಷನ್ ಮಾಡಿದ್ರಲ್ಲ, ಒಂದು ನೂರಕ್ಕೆ ಮೂರು ಸಾವಿರದ ಮೂರುವರೆ ಸಾವಿರ ರೂಪಾಯಿ ತಗೋತೀವಿ.
ಹ್ಞೂ ಹ್ಞೂ
ಅದ್ರೊಳಗೆ ನಮ್ದು ಒಂದು ಸಾವಿರ ರೂಪಾಯಿ ಬೆಂಗಳೂರು ಇದಕ್ಕೆ ಹೋಗತ್ರಿ, ಗ್ರಾನೈಟ್ಗೆ ತತ್ತಿಗೆ ನೂರು ಮಟ್ಟಕ್ಕೆ ಒಂದು ಸಾವಿರ.
ಹ್ಞೂ ಹ್ಞೂ ಅದೇ ಅದೇ.
ಮುಂದೆ ಈಗ ಯಾರು ಇವ್ರು ನಮ್ಮ ಗಂಡ ಹುಡುಗರನ್ನು ಸ್ವಲ್ಪ ಗಂಡಾಳನ್ನು ಅಂತೇಳಿ ಅವ್ರನ್ನ ನಾಲ್ಕು ಜನ ಇರ್ತಾರೆ, ಹೆಣ್ಮಕ್ಳು ನಾಲ್ಕು ಜನ ಇರ್ತಾರೆ. ಅವರು ಎಲ್ಲ ಪಗಾರ ಹಂಗೆ ಹಂಗೆ ತೆಗೆದ್ರೆ ಈಗ ಒಟ್ಟ ಟೋಟಲ್ ಮೂರುವರೆ ಸಾವಿರದ ನಡುವು ಐದು ಸಾವಿರದ ನಮ್ದು ಬ್ಯಾಚ್ ಐತ್ರಿ.
ಅದೇ.
ಆದ್ರೆ ಈಗ ಒಂದು ನೂರಕ್ಕೆ ಮೂರುವರೆ ಸಾವಿರ ರೂಪಾಯಿದಾಗ ನಮಗೆ ಏನು ಉಳಿತೈತೆ ಅನ್ನೋ ಬಗ್ಗೆ ನೋಡಿದಾಗ
ಈ ಮೂವತ್ತೈದು ಸಾವಿರ ಒಂದು ಸಾವಿರಕ್ಕಾಗುತ್ತೆ.
ಅದು ಮುಂದೆ ಆಕೈತಿ ನೋಡಿ ಅದು.
ಹಾಂ ಹಾಂ.
ಈಗ ಅದು ಅದು ಐದು ಸಾವಿರ ತನಕ ಒಮ್ಮೆ ನಾಲ್ಕು ಸಾವಿರದ ಒಂದು ಬ್ಯಾಚ್ ಇರ್ತೈತಿ ರೀ, ಒಮ್ಮೆ ಐದು ಸಾವಿರದ, ಒಮ್ಮೆ ಆರು ಸಾವಿರದ ಇರ್ತೈತಿ.
ಅದೇ. ಒಟ್ಟು ಒಂದು ಎಪ್ಪತ್ತೈದು ಸಾವಿರ, ಒಂದು ಎಪ್ಪತ್ತೈದು ಸಾವಿರ ಆಗುತ್ತೆ.
ಅದಕ್ಕೆ ಮಿನಿಮಮ್ ಐದು ಸಾವಿರ ಹಿಡಿದಿದ್ದೀವಿ ಸರ್ ನಾವು. ಎಪ್ಪತ್ತೈದು ಸಾವಿರ ಐದು ಸಾವಿರ ದೌಡ್ರಿ, ಆರಾಮ ಆರಾಮ ರೀ.
ಒಂದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಆಗುತ್ತೆ. ಅದಕ್ಕೆ ನಿಮಗೆ ಅಲ್ಲಿ ಆಳುಗಳಿಗೆಲ್ಲ ಕೊಡೋದು ಬಿಟ್ಬಿಟ್ಟು ಎಷ್ಟು ಉಳಿಯುತ್ತೆ ಅಂದಾಜು? ನಿಮ್ಮ ಖರ್ಚು, ನೀವು ಮೊಟ್ಟೆ ತಂದಿದ್ದು
ಈ ಇವ್ರು ಐದು ಸಾವಿರ ಜನ ಹೋದ ಆಳುಗಳು ಎಲ್ಲರಿಗೂ ಕೊಟ್ಟ ಖರ್ಚೆಲ್ಲ ತೆಗೆದು ಒಂದು ಲಕ್ಷ ರೂಪಾಯಿ ಹೋಯ್ತು.
ಒಂದು ಲಕ್ಷ ರೂಪಾಯಿ ಉಳಿಯುತ್ತೆ ತಿಂಗಳಿಗೆ,
ಹ್ಞೂ
ಎರಡೇ ನಾಲ್ಕು ಎಕರೆಯಲ್ಲಿ.
ಅದು ನಾಲ್ಕು ಎಕರೆ ಖರ್ಚಾಗಿರುತ್ತೆ ಸರ್.
ಅದೇ ಅದೇ
ಒಟ್ಟು ಇನ್ನು ಚಾಲ್ತೆ ಅಂತ ಎರಡು ತಪ್ಪಲ ಇನ್ನು ಮತ್ತೆ ಮರು ದಿವಸ ಅಲ್ಲಿ ಹೋಗುತ್ತಿರ್ತದೆ. ಈ ಬ್ಯಾಚ್ ಆದರೂ ಅದಕ್ಕೆ ಅಲ್ಲಿ ಹೋಗೇ ಇರ್ತದೆ ರೀ.
ಇರುತ್ತೆ ಇರುತ್ತೆ. ಹ್ಞೂ.
ಅದು ಆಲ್ಟರ್ನೇಟ್ ಕಂಟಿನ್ಯೂ ನಡೀದ್ರಿ ಅದು. ಅದ್ರ ಅಕೇರಕ್ಕೆ ತಿಂಗಳಿಗೆ ಎಷ್ಟು ಬತ್ತು ನಾವು ಎಷ್ಟು ಇನ್ಕಮ್ಮ, ವರ್ಷಕ್ಕೆ ಎಷ್ಟು ಬತ್ತು ಅನ್ನೋ ಬಗ್ಗೆ ಅಟ್ಟ ಅದನ್ನ ಗುರಿ ಇಟ್ಕೊಳ್ದ್ರಿ.
ಹೌದು ಹೌದೌದು ಹೌದೌದು.
ಈ ಬ್ಯಾಚಿಂದ ಎಷ್ಟು ಬತ್ತು, ಎಷ್ಟು ಖರ್ಚು ಆತೋ ಅದು ಸೊಪ್ಪು ಅನ್ನೋದು ಗೊತ್ತಾಗೋದಿಲ್ಲ ರೀ. ಇನ್ನು ಆಳಿನ ಖರ್ಚು ಗೊತ್ತಾಗತ್ತೆ ನಮಗೆ.
ಹ್ಞೂ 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 ಹ್ಞೂ
ಅದು ಹಿಂಗಿರುವಾಗ ಒಟ್ಟು ನಾ ಅಂದಾಜು ರೈತರು ನಾವು ರೇಷ್ಮೆ ಹಸ್ತಪ್ಪ ಎಷ್ಟು ಏನು ಚಲೋ ಐತಿ, ಹೆಂಗೆ ಲಾಭ ಆಕೈತಿ ಅಂತ ಕೇಳಿದಾಗ ಒಂದು ಮಾತು ಅವ್ರಿಗೆ ನಾವು ಹೇಳ್ಬಿಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಲಾಭ ಆಕೈತಾರ ಅದನ್ನ ಇದನ್ನೇನು ಎಲ್ಲ ಕೇಳಬೇಡ್ರಪ್ಪ ನೀವು, ನೀವೇನು ಅರಿಶಿನ ಕಬ್ಬ ಏನೈತಿ ಅದನ್ನು ಮಾಡ್ರಿ, ಎಲ್ಲ ಇದನ್ನ ಮಾಡಕೊಂಡು ನಿಗುದಿಲ್ಲ ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ
ಈ ಬರೀ ಇದು ಲಾಭ ಐತೆ ಹತ್ತು ಎಕರೆ ಹೆಚ್ಚು ಮಾಡ್ತಂದ್ರೆ ಆಗುದಿಲ್ಲ. ಕರೆಕ್ಟ್ ನೀವು ಎಟ್ಟ ನಿಮ್ದು ಭೂಮಿ ಇದ್ರು, ಎಟ್ಟ ನೀರಿದ್ರು, ಎಟ್ಟ ನೀವು ಮಾಡೋರು ಇದ್ರು ಎರಡು ಎಕರೆ ಒಂದು ಎಕರೆ ಎರಡು ಎಕರೆ ಹಚ್ಚ್ರಿ.
ಹೌದು.
ಅದ್ರ ಮುಂದೆ ಮತ್ತೆ ನಿಮ್ಮ ಅನುಕೂಲ ನೋಡ್ಕೊಂಡು ಮಾಡಕ್ಕೆ ಅಂದಾಗ ಅವ್ರಿಗೆ ಒಂದು ಮಾತು ಹೇಳ್ತಾರೆ ನಾವು, ಒಂದು ಎಕರೆ ಕಬ್ಬು ನೀವು ಸೊಪ್ಪು ಹಚ್ಚಿರಂದ್ರೆ ಐದು ಎಕರೆ ಕಬ್ಬಿನ ಉತ್ಪನ್ನ ನೀವು ತಗೋಬೋದು ಅನ್ನೋದೊಂದು ಈಗ ಸದ್ಯಕ್ಕೆ ಚಾಲು ಐತೆ ನಮ್ಗೆ.
ಹ್ಞೂ ಹ್ಞೂ ಎಲ್ಲಿ ರೇಷ್ಮೆಯಲ್ಲಿ?
ಇದು ಒಂದು ಅಂದಾಜಿನ ಮೇಲೆ ಎಷ್ಟು ಲಾಭ ಐತೆ ಅನ್ನೋ ಬಗ್ಗೆ ಈಗ ನಾವು ಟೋಟಲ್ ರೈತರಿಗೆ ಗೂಡು ಬೆಳೆ ರೈತರ ಅಂತ ಹೋದಾಗ ನಮ್ದು ಮತ್ತೆ ಅದಕ್ಕಿಂತ ಹೆಚ್ಚು ಬರ್ತೈತೆ ಸರ್.
ಹ್ಞೂ ಹ್ಞೂ ಗೋಲ್ಡ್ ಅದೇ. ಸು ಅಷ್ಟೇ ಶುಚಿಯಾಗಿ ನೋಡ್ಕೋಬೇಕು, ಅದನ್ನು ನೋಡ್ಕೋಬೇಕು.
ನೋಡ್ಕೋಬೇಕು ನೋಡ್ಕೋಬೇಕು
ಒಬ್ಬರು ನೋಡ್ಕೋಬಹುದಾ ಒಂದು ಎಕರೆ ಹಾಕಿದ್ದು?
ಇಲ್ಲ ಸರ್, ಒಂದು ಎಕರೆನ ನಿಧಾನ ನಾಲ್ಕು ಜನ ಬೇಕ್ರಿ.
ಹ್ಞೂ. ನಾಲ್ಕು ಜನ ಬೇಕು, ನಿರಂತರವಾಗಿ ನಾಲ್ಕು ಜನ ಬೇಕು.
ಹಾಂ ನಾಲ್ಕು ಜನ ಬೇಕು.
ಒಬ್ರು ಇತ್ತಂದರೆ ಒಂದು ಮೂರು ಆಳುಗಳ್ನ ಇಟ್ಕೋಬೇಕಾಗತ್ತೆ.
ಹಾಂ, ಮೂರು ಆಳು ಇಟ್ಕೋಬೇಕು. ಆ ಸೊಪ್ಪನ ಅವ್ರು ಕಟ್ ಮಾಡಿ ತಂದು ಇಡಾಕಟ್ಟಾರೆ.
ಹಂಗೆ ಆಳುಗಳು ಇಟ್ಕೊಂಡು ಮೇಂಟೈನ್ ಮಾಡ್ಕೊ. ಹ್ಞೂ.
ಉಳ್ಕಾದೆಲ್ಲ ಕರೆಕ್ಟ್ ಇರ್ತೈತ್ರಿ, ಅವ್ರು ಮಾಡ್ತಿರ್ತಾರೆ. ಒಬ್ರು ಮೇಂಟೈನ್ ಮಾಡಾಕ ಹೆಂಗ್ ಹೋಗಿಬೇಕು, ಈ ಬೆಳಿಗ್ಗೆ
ಯಾವ್ಯಾವ ಕೊಡಬೇಕು, ಯಾವ್ಯಾವ ಕೊಡಬೇಕು, ಎಷ್ಟು ಗಂಟೆಗೆ ಕೊಡಬೇಕು,
ಎಷ್ಟು ಗಂಟೆಗೆ ಕೊಡಬೇಕು, ಮುಂದೆ ಎರಡು ಸೊಪ್ಪು ಅನ್ನುವಾಗ ರಾತ್ರಿ ಮಲ್ಕೊಳ್ಳೋ ಟೈಮ್ದಾಗ ಎಂಟು ಒಂಬತ್ತು ಗಂಟೆಗೆ ಒಂದು, ಮುಂದೆ ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆ ಬಾರದೊಳಗೆ ಹನ್ನೆರಡರೊಳಗೆ ಒಂದು ಒಂದು ಸೊಪ್ಪು.
ಅದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಾನಟ್ಟಿ ಗ್ರಾಮದ ಪ್ರಗತಿಪರ ರೈತರಾದಂತಹ ಮುತ್ತಪ್ಪ ಅಲ್ಲಪ್ಪ ಸೌದಿಯವರು ನಮಗೆ ರೇಷ್ಮೆ ಬೆಳೆಗಳನ್ನು ಬೆಳೆಯುವ ಕ್ರಮಗಳ ಬಗ್ಗೆ, ರೇಷ್ಮೆ ಮಾರುಕಟ್ಟೆಯ ಬಗ್ಗೆ, ರೇಷ್ಮೆ ಪ್ರತಿಯೊಂದು ಒಂದು ಕ್ರಮಗಳ ಬಗ್ಗೆ ಒಂದು ರೈತನಿಗೆ ಅತ್ಯುಪಯುಕ್ತವಾಗ್ತಕ್ಕಂಥ ಮಾಹಿತಿಯನ್ನು ನಮ್ಮ ವೀಕ್ಷಕ ಬಂಧುಗಳಿಗೆ ನಿಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಬಹುಶಃ ಇದೆಲ್ಲ ನಿಮಗೆ ಬಹಳ ಉಪಕಾರಿಯಾಗಿದೆ ಅಂತ ನಾನು ಭಾವಿಸ್ತಾ ಈ ಇವತ್ತಿಗೆ ಇಂದಿನ ಸಂಚಿಕೆಯನ್ನು, ರೈತ ಮಿತ್ರ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇದೇ ರೀತಿ ಇನ್ನೂ ಉತ್ತಮೋತ್ತಮ ವಿಚಾರಧಾರೆಗಳನ್ನು ಒತ್ತು ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.